ಮೈಗ್ರೇನ್ Headache ಯಾವ ರೀತಿಯ ಒಂದು ಟೀಯನ್ನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಿಮಗೆ ಯಾವುದೇ ಟೈಮಲ್ಲಿ ತಲೆನೋವು ಬಂದರೂ ಕೂಡ ಈ ಟೀಯನ್ನು ಮಾಡಿ ಕುಡಿಯೋದ್ರಿಂದ ಮೈಗ್ರೇನ್ Headache ಯಾವುದೇ ರೀತಿ ಇರಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಟೀಗೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಮೈಗ್ರೇನ್ ಟೀಗೆ ಬೇಕಾಗಿರುವ ಸಾಮಗ್ರಿಗಳು ಎರಡರಿಂದ ಮೂರಷ್ಟು ಪಲಾವ್ ಎಲೆ, ಅಂದ್ರೆ ಬೇ ಲೀಫ್ ಅಂತ ಏನ್ ಹೇಳ್ತೀವಿ ಅದು, ಮತ್ತೆ ಒಂದಷ್ಟು ಒಂದು ಕಾಲು ಚಮಚದಷ್ಟು ಅರಿಶಿಣದ ಕೊಂಬನ್ನ ಪುಡಿ ಮಾಡಿಟ್ಕೊಂಡಿದೀವಲ್ಲ ಅದು, ಮತ್ತೆ ಒಂದು ಕಾಲು ಚಮಚದಷ್ಟು ಬೆಲ್ಲ. ಈ ಮೂರನ್ನು ಹಾಕಿ ನಾವು ಕುದಿಸಿ ಅದನ್ನ ಟೀ ರೀತಿ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಟೀಗೆ ಮೊದಲು ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಸ್ವಲ್ಪ ಬಿಸಿ ಆದ್ಮೇಲೆ ಈ ಪಲಾವ್ ಎಲೆನ ಹಾಕೊಳ್ಳೋಣ. ಈ ಪಲಾವ್ ಎಲೆ ನಾವು ಯೂಶಲಿ ರೈಸ್ ಮಾಡೋ ಐಟಮ್ಸ್ಗಳಿಗೆ ಯೂಸ್ ಮಾಡ್ತೀವಿ, ಬಟ್ ಅದು ಬರೀ ಸ್ಮೆಲ್ ಮಾತ್ರ ಕೊಡೋದಿಲ್ಲ, ಇದರಲ್ಲಿ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಇದರಲ್ಲಿ ಪೊಟ್ಯಾಷಿಯಂ ಮತ್ತು ಅದೇ ರೀತಿಯ ಕ್ಯಾಲ್ಶಿಯಂ ಆಗಿರ್ಬೋದು, ಪೊಟ್ಯಾಷಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು ಜಾಸ್ತಿ ಇರೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಂದು ಎರಡು ಪಲಾವ್ ಎಲೆಗಳನ್ನು ಹಾಕೊಳ್ಳೋಣ. ಇದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ಅರಿಶಿಣದ ಕೊಂಬು ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಈಗ ನಾವು ಅರಿಶಿಣದ ಕೊಂಬನ್ನು ಹಾಕಿದ್ವಲ್ಲ, ಸೊ ಅದರ ಏನಕ್ಕೆ ಬ ಹಾಕ್ತೀವಿ ಅಂದರೆ ಅದರಲ್ಲಿ ಇನ್ಫ್ಲಮೇಟರಿ ಪ್ರಾ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿದೆ. ಸೊ ಅದು ನಮಗೆ ಬಾಡಿಯಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಸೊ ಈಗ ನಾವು ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೀವಿ. ಇದರ ಬೆಲ್ಲದಲ್ಲಿ ವಿಟಮಿನ್ ಬಿ ಟ್ವೆಲ್ ಅಂಶ ಇದೆ. ಸೊ ಈ ಮೂರು ಇಂಗ್ರೀಡಿಯೆಂಟ್ನ ಹಾಕಿ ಚೆನ್ನಾಗಿ ಈ ಟೀಯನ್ನು ಕುದಿಸ್ಬೇಕಾಗತ್ತೆ. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ ಮೈಗ್ರೇನ್ ಟೀ ಮೈಗ್ರೇನ್ ಟೀ ಅಂತ. ಸೊ ನೀವು ಅನ್ಕೋಬೋದು ಇದರಲ್ಲಿ ಟೀ ಪೌಡರ್ ಎಲ್ಲ ಹಾಕಿದ್ರು ಅಂತ. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ನಾನು ಏನು ಹಾಕಿದೆ ಅದೇ ಇದಕ್ಕೆ ಟೀ ಪೌಡರ್. ಇದು ಈಗ ಡಿಕಾಕ್ಷನ್ ರೀತಿಯಲ್ಲಿ ಆಗುತ್ತೆ. ಸೊ ಈಗ ಈ ಮೈಗ್ರೇನ್ ಟೀ ಡಿಕಾಕ್ಷನ್ ರೆಡಿ ಇದೆ. ಇದನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಇದನ್ನು ಒಂದು ಬೌಲ್ಗೆ ಫಿಲ್ಟರ್ ಮಾಡ್ಕೊಳ್ಳೋಣ. ಸೊ ನಾವು ನಾರ್ಮಲ್ ಆಗಿ ಮೈಗ್ರೇನ್ ಅಥವಾ ಸೈನಸ್ ಯಾವುದೇ ರೀತಿಯ ನಾರ್ಮಲ್ ತಲೆನೋವಾದರೂ ಕೂಡ ನಾವು ಫಸ್ಟು ಟ್ಯಾಬ್ಲೆಟನ್ನು ತಗೋತೀವಿ. ನಾನು ಆಗಲೇ ಹೇಳಿದೆ ನಿಮಗೆ, ಟ್ಯಾಬ್ಲೆಟನ್ನು ನಾವು ಜಾಸ್ತಿ ತಗೊಂಡಷ್ಟು ನಮ್ಮ ಬಾಡಿಯ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಟ್ಯಾಬ್ಲೆಟ್ಸ್ಗಳನ್ನು ಅವಾಯ್ಡ್ ಮಾಡಿ ಈ ರೀತಿ ಆರ್ಗ್ಯಾನಿಕ್ ಆಗಿ ಯಾವುದಾದ್ರೂ ಒಂದು ರೆಮಿಡಿನ ಹುಡ್ಕೊಂಡು ತಗೊಳ್ಳೋದ್ರಿಂದ ನಿಮ್ಮ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಸೊ ಈಗ ಮೈಗ್ರೇನ್ ಟೀ ರೆಡಿ ಇದೆ. ಇದಕ್ಕೆ ನಾವು ಒಂದಷ್ಟು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಟೀ ಡಿಕಾಕ್ಷನ್ಗೆ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ಇದೀಗ ನಿಮಗೆ ನಾರ್ಮಲ್ ಟೀ, ನೀವು ದಿನನಿತ್ಯ ಏನು ಕುಡಿತೀರಾ ಅದೇ ಟೀ ರೀತಿ ಆಗಿದೆ ಈಗ.
ಸೊ ಈಗ ಮೈಗ್ರೇನ್ ಟೀ ರೆಡಿ ಇದೆ. ಇದನ್ನ ನೀವು ದಿನನಿತ್ಯ ಲೈಕ್ ನೀವು ತಲೆನೋವು ಬಂದಾಗ ಆಗಿರ್ಬೋದು ಅಥವಾ ನಾರ್ಮಲ್ ಟೈಮಲ್ಲಿ ಆಗಿರ್ಬೋದು, ಟಿ ವಿ ನೋಡಬೇಕಾದ್ರೆ, ಬುಕ್ಸ್ ಓದಬೇಕಾದ್ರೆ ಈ ಟೀಯನ್ನು ನೀವು ಸೇವಿಸ್ಬೋದು. ಇದು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ, ಬಟ್ ಚೆನ್ನಾಗೇ ಇರುತ್ತೆ. ನೀವು ಈ ಟೀನ ದಿನನಿತ್ಯ ಸೇವಿಸ್ತಾ ಬನ್ನಿ, ಮೈಗ್ರೇನ್ ಏನಿದೆ ಆ ಪ್ರಾಬ್ಲಮ್ ನಿಮ್ಗೆ ಕಂಪ್ಲೀಟ್ ಆಗಿ ಗುಣ ಆಗುತ್ತೆ.